ನಮಸ್ತೆ ವಿದ್ಯಾರ್ಥಿಗಳೇ, ಮಕ್ಕಳೇ. ವಿರುದ್ಧಾರ್ಥಕ ಪದಗಳು ಕೆಲವು ಪರೀಕ್ಷೆಗಾಗಿ ಇಲ್ಲಿ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ವಿಡಿಯೋಲ್ಲಿ. ಇದನ್ನು ನೀವು ಒಂದು ವಾರ ಪಟ್ಟಿ ಮಾಡಿ ಇಟ್ಕೊಂಡು ಇದನ್ನು ನಿಮಗೆ ಬೇಕಾದಾಗ ಬಳಸ್ಕೊಳ್ಳಿ ಇದನ್ನು. ಯೋಚನೆ, ಅದರ ವಿರುದ್ಧ ನಿರ್ಯೋಚನೆ, ರವ ನೀರವ, ನೀರವ, ಗರತಿ ಗಯಾಳಿ, ಊರ್ಜಿತ ಅನೂರ್ಜಿತ, ಸ್ಥಾಪಕ ಭಂಜಕ, ಸ್ವಾತಂತ್ರ್ಯ ಪರಾತಂತ್ರ್ಯ, ನೇರ ವಕ್ರ, ಅಂತರ್ವಾಣಿ ಬಹಿರ್ವಾಣಿ, ಹೊಗಳಿಕೆ ತೆಗಳಿಕೆ, ಅಜ್ಞಾನಿ ಜ್ಞಾನಿ ಅಜ್ಞಾನಿ, ಸಹಕಾರ ಅಸಹಕಾರ, ಆರ್ಯ ಅನಾರ್ಯ, ನಿಮಿತ್ತ ನಿಮಿತ್ತ ಅನಿಮಿತ, ಸಿಡಿಲ ಬಿಗಿ, ಉತ್ಕರ್ಷಣ ಅಪಕರ್ಷಣ, ಕರ್ಣ ಅಕರ್ಣ, ಉನ್ಮೀಲನ ಸಮ್ಮಿಲನ, ಉತ್ಸರ್ಪಿಣಿ ಅವಸರ್ಪಿಣಿ, ಸದಾಚಾರ ದುರಾಚಾರ. ಇನ್ನು ಕೆಲವು ಇಲ್ಲಿದೆ. ಇದನ್ನು ಪಿಂದನೆ ಅಂದರೆ ಪಿಂದಸೆ ಮುಂದಸೆ, ಅಪರಾಧಿ ನಿರಪರಾಧಿ, ಪಿಂಗತೆ ಮುಂಗತೆ, ಸಾಮ್ರಾಜ ಸಾಮ್ರಾಜ್ಯ. ಸಾಮ್ರಾಜ ಅಂದರೆ ಅದಕ್ಕೆ ಲಿಂಗ ವಿರುದ್ಧ ಲಿಂಗ ಹೇಳಬೇಕು. ಸಾಮ್ರಾಜ ಅದಕ್ಕೆ ವಿರುದ್ಧ ಲಿಂಗದಲ್ಲಿ ಹೇಳಕ್ಕೆ ಹೋದರೆ ಸಾಮ್ರಾಟಿನಿ ಆಗತ್ತೆ. ಅವಸರ್ಪಿಣಿ ಉತ್ಸರ್ಪಿಣಿ ಆಗತ್ತೆ. ಅಭಿಮುಖ ವಿಮುಖ, ಊರ್ಧ್ವಮುಖ ಅಧೋಮುಖ, ಶಮಕ ಉಲ್ಬಣಕ, ತುಮುಲ ನಿರಾಳ, ಚೇತನ ಅಚೇತನ, ಭೃತ್ಯ ಪ್ರಭು, ತಿಟ್ಟು ತಗ್ಗು, ಯಾಚಕ ದಾನಿ, ಸ್ವಾತಿಕ ತಾಮಸ, ವಿಜೇತ ಪರಾಜಿತ, ಶೀತಲ ದಗ್ಗದ, ಮೂಲೋತ್ಪಟನ ಪ್ರತಿಷ್ಠಾಪನ, ಕ್ಷುಬ್ಧೆ ಸಂತೃಪ್ತಿ. ಇಷ್ಟು ಈ ವಿಡಿಯೋನಲ್ಲಿ ಇಷ್ಟು ವಿರುದ್ಧಾರ್ಥಕ ಪದಗಳನ್ನು ನಿಮಗೆ ಪಟ್ಟಿ ನೀಡಿದ್ದೀನಿ. ಮುಂದಿನ ಒಂದು ವಿಡಿಯೋನಲ್ಲಿ ಇನ್ನೂ ಕೆಲವು ವಿರುದ್ಧಾರ್ಥಕ ಪದ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಇಷ್ಟು ಹೇಳಿ ಧನ್ಯವಾದಗಳು ಮಕ್ಕಳೇ.